Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನೂಲು ಹುಣ್ಣಿಮೆಯ ಪೂಜೆಯ ವಿಧಾನ ಜೊತೆಯಲ್ಲಿ ರಕ್ಷಾಬಂಧನವೂ ಕೂಡ ಇರೋದ್ರಿಂದ ನಾ ರಕ್ಷಾಬಂಧನದ ಒಂದು ಶುಭ ಮುಹೂರ್ತ ಹಾಗೆಯೇ ಆಚರಿಸುವ ವಿಧಾನ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲು ನಾವು ಹುಣ್ಣಿಮೆ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣಂತೆ. ನೋಡಿ, ಈ ನೂಲು ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಸಾಮಾನ್ಯವಾಗಿ ಶ್ರಾವಣ ಪೂರ್ಣಿಮೆಗೆ ನಾವು ನೂಲು ಹುಣ್ಣಿಮೆ ಅಂತೇವೆ. ಇದು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಐದು ನಿಮಿಷಕ್ಕೆ ಪ್ರಾರಂಭವಾದರೆ ರಾತ್ರಿ ಹನ್ನೊಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರ ಆಚರಣೆ ಮಾಡಬೇಕಾಗುತ್ತದೆ. ಇದರಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಈ ಶ್ರಾವಣ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯಲ್ಲಿ ನಾವು ನೂಲು ಹುಣ್ಣಿಮೆ ಅಂತಲೂ ಕರಿತೇವೆ, ಜೊತೆಲಿ ರಕ್ಷಾಬಂಧನವನ್ನು ಕೂಡ ಆಚರಣೆ ಮಾಡ್ತೇವೆ. ಅಂದರೆ ರಾಖಿ ಹಬ್ಬ ಅಂತೇಳಿ ಕರಿತೇವೆ, ಯಾರು ಅದನ್ನು ಕೂಡ ನಾವು ಆಚರಣೆ ಮಾಡ್ತೇವೆ. ಅದರ ಒಂದು ಶುಭ ಮುಹೂರ್ತವನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಬರುವ ಹುಣ್ಣಿಮೆಯಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಇಷ್ಟಪಟ್ಟು ಮಾಡುವಂಥ ಪೂಜೆ ಅಂತಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಮನೆಯಲ್ಲೂ ಸಹ ಮಾಡ್ತಾರೆ, ದೇವಸ್ಥಾನದಲ್ಲೂ ಸಹ ಮಾಡ್ತಾರೆ. ಈಗ ಮನೆಯಲ್ಲಿ ಮಾಡೋದಕ್ಕೆ ಆಗದೇ ಇರುವಂಥವರು ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಬಂದು ನೀವು ಕುಟುಂಬ ಸಮೇತ ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಅದು ಈ ಶ್ರಾವಣ ಮಾಸದಲ್ಲಂತೂ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾಗಿ ಬಂದಿರುವಂಥ ಶ್ರಾವಣ ಮಾಸದಲ್ಲಿ ನಾವು ಸಾಮೂಹಿಕವಾಗಿ ಪೂಜೆ ಮಾಡುವಂಥ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಹೋಗಿ ನಾವು ನಮ್ಮ ಹೆಸರನ್ನು ಕೊಟ್ಟು ನಾವು ಅಲ್ಲಿ ಪೂಜೆ ಮಾಡಿಸಿಕೊಂಡು ಬರುವುದು ತುಂಬಾ ಒಳ್ಳೆಯದು. ಇನ್ನು ಹುಣ್ಣಿಮೆ ಅಂತ ಬಂದಾಗ ಪೂಜಾ ವಿಧಾನ ಹೇಗಿರಬೇಕು ಅಂತಂದರೆ, ಪ್ರತಿ ನೀವು ಮಂಗಳವಾರ ಶುಕ್ರವಾರ ಮಾಡುವ ರೀತಿಯಲ್ಲಿ ಹುಣ್ಣಿಮೆ ಪೂಜೆಯನ್ನು ಮಾಡಿಕೊಳ್ಳಬೇಕು. ಆದರೆ ಕಳಸವನ್ನು ಮಾತ್ರ ಬದಲಾವಣೆ ಮಾಡಬೇಕು, ಕಾಯಿ ಮಾತ್ರ ಅದೇ ಕಾಯಿಯನ್ನೇ ಇರಬೇಕು. ನಿಮಗೆ ಗೊತ್ತಿರುವಂತೆ ಕಳಸಕ್ಕೆ ನಾವು ಅರಿಶಿನ ಕುಂಕುಮ ಒಂದು ಕಾಯಿನನ್ನು ಹಾಕಿ ಐದು ವಿಳೆದೆಲೆ ಇಟ್ಟು, ಹಾಗೆಯೇ ನಾವು ಅಮಾವಾಸ್ಯೆಯಲ್ಲಿ ಇಟ್ಟಿರುವಂಥ ಕಾಯಿಯನ್ನೇ ನಾವು ಮತ್ತೊಮ್ಮೆ ನಾವು ಅದೇ ಕಾಯಿಯನ್ನೇ ಶುದ್ಧಿ ಮಾಡಿ ಇಟ್ಟು ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕು. ಆದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ ಅಂತಂದರೆ ನಾವು ಬೇರೆ ಕಳಸವನ್ನೇ ಇಡಬೇಕಾಗುತ್ತದೆ. ಇಲ್ಲ ನಾವು ಸುಮ್ಮನೆ ಸರಳವಾಗಿ ನಾವು ಪುಸ್ತಕವನ್ನು ಮಾತ್ರ ಮಾತ್ರ ಓದ್ಕೊಳ್ತೇವೆ ಅಂತ ಅನ್ನೋರು ಅಂಥವರು ಕೂಡ ನೀವು ನೀವು ಸಹಜವಾಗಿಯೇ ಯಾವ ರೀತಿ ಕಳಸ ಇಟ್ಟು ಪೂಜೆ ಮಾಡ್ತೀರೋ ಅದೇ ರೀತಿಯೇ ಮಾಡಿಕೊಂಡು ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಯ ಪುಸ್ತಕವನ್ನು ಓದಿ ಒಂದು ಪ್ರಸಾದವನ್ನು ನೈವೇದ್ಯ ಮಾಡ್ಬೋದು. ಪ್ರಸಾದ ಅಂತ ಬಂದಾಗ ವಿಶೇಷವಾಗಿ ನಾವು ಸಿಹಿ ಸಜ್ಜಿಗೆನೇ ಮಾಡ್ತೇವೆ. ಇನ್ನು ನಾವು ಸಪ್ರೇಟಾಗಿ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡುವಂಥ ಸಮಯದಲ್ಲಿ ಕಳಸಕ್ಕೆ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ನೀವು ವೀಳ್ಯದೆಲೆ ಬದಲಿಗೆ ಮಾವಿನ ಎಲೆಯನ್ನು ಇಡುವುದು ತುಂಬಾ ಒಳ್ಳೆಯದು. ಮಾವಿನ ಎಲೆ ಸಿಗದೆ ಹೋದಾಗ ವೀಳ್ಯದೆಲೆನೇ ಇಡ್ಬೋದು, ತೊಂದರೆ ಇಲ್ಲ. ಹಾಗೆ ಸತ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದೇವೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಕಾಯಿಯನ್ನಿಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಹಾಗೆ ಒಂದು ಸಿಹಿ ಸಜ್ಜಿಗೆ ಒಂದು ಪ್ರಸಾದ ನೈವೇದ್ಯ ಮಾಡಿ ನಾವು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇರಬೇಕು. ಹಾಗೆ ಪೂಜೆ ಎಲ್ಲ ಆದ ಮೇಲೆ ನೀವು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಹಾಗೆ ದೇವಸ್ಥಾನದಲ್ಲೂ ಕೂಡ ನೀವು ಅಲ್ಲಿ ಹೋಗಿ ಪೂಜೆಗೆ ಕುತ್ಕೊಂಡು ಅಲ್ಲಿ ಕಥೆಯನ್ನು ಕೇಳಿಕೊಂಡು ನಾವು ನಾವು ಮನೇಲಿ ಏನು ಓದ್ಕೊಳ್ತೀವೋ ಅದು ಬೇರೆ ಆಗಿರುತ್ತದೆ. ಹಾಗೆ ದೇವಸ್ಥಾನದಲ್ಲಿ ಹೇಳು ಒಂದು ಪೂಜೆ ಮಾಡುವ ವಿಧಾನ ಆಗಿರ್ಬೋದು, ಹಾಗೆ ಅವರು ಹೇಳುವಂಥ ಕಥೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಬೇರೆ ವಿಧಾನವೇ ಆಗಿರ್ತದೆ. ಹಾಗಾಗಿ ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾವು ಕಥೆಯನ್ನು ಕೇಳಿಕೊಂಡು ಒಂದು ಪ್ರಸಾದವನ್ನು ಸೇವನೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ.
ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಭೇದ ಭಾವ ಇರೋದಿಲ್ಲ. ಇನ್ನು ನಾನು ಹೇಳಬೇಕಾಗಿರುವಂಥದ್ದು ಇನ್ನೊಂದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಶ್ರಾವಣ ಮಾಸದಲ್ಲಿ ಈ ಹುಣ್ಣಿಮೆಯಲ್ಲಿ ನಾವು ಲಕ್ಷ್ಮೀ ದೇವಿ ಪೂಜೆಯನ್ನು ಕೂಡ ಮಾಡ್ತೇವೆ. ಹಾಗಾಗಿ ನೀವು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಲಿ, ನೀವು ಬಿಡಲಿ, ಕಳಸದ ಮುಂದೆ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ವಿಗ್ರಹವನ್ನಿಟ್ಟು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನಂತರದಲ್ಲಿ ನೋಡಿ, ರಕ್ಷಾಬಂಧನವನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತಂದರೆ, ನಾವು ಹೇಗೆ ಬೇಕೋ ಹಾಗೆ ಒಂದು ಕೈಗೆ ರಾಖಿಯನ್ನು ಕಟ್ಬಿಟ್ಟು ನಾವು ಅದನ್ನೇ ಒಂದು ರಕ್ಷಾಬಂಧನ ಅಂತ ನಾವು ಅನ್ಕೋಬಾರ್ದು. ಅದು ಮಾಡುವ ವಿಧಾನವೇ ಬೇರೆ ಆಗಿರ್ತದೆ. ಅದು ಯಾವ ರೀತಿ ಅಂತಂದರೆ, ನಾವು ಮೊದಲು ದೇವರಿಗೆ, ಅಂದರೆ ನಿಮ್ಮಲ್ಲಿ ಕೃಷ್ಣನ ವಿಗ್ರಹ ಇತ್ತು ಅಂದರೆ ಕೃಷ್ಣನ ವಿಗ್ರಹ ಮುಂದೆ ನೀವು ವೆಂಕಟೇಶ್ವರ ಸ್ವಾಮಿ ವಿಗ್ರಹ, ಕೃಷ್ಣನ ವಿಗ್ರಹ ಇತ್ತು ಅಂತಂದರೆ ಅಲ್ಲಿ ಒಂದು ರಾಖಿಯನ್ನು ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಫಸ್ಟು. ಅದರ ನಂತರದಲ್ಲಿ ಗಣೇಶನ ಇದ್ದರೆ ಗಣೇಶನಿಗೂ ಕೂಡ ನೀವು ಒಂದು ರಾಖಿಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ನಿಮ್ಮ ಒಂದು ಸಹೋದರ ಅಥವಾ ಸಹೋದರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ದೇವರಲ್ಲಿ ಒಂದು ಕೋರಿಕೆಯನ್ನು ಕೇಳಿಕೊಂಡು ನಂತರದಲ್ಲಿ ಯಾವ ದಿಕ್ಕಿನಲ್ಲಿ ಕುಳಿತುಕೋಬೇಕು ಅಂತಂದರೆ, ಈಗ ನೀವು ಸಹೋದರನಿಗೆ ರಾಖಿ ಕಟ್ತಾ ಇದ್ದೀರಿ ಅಂತಂದರೆ ಒಂದು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಲು ಒಂದು ಮಣೆ ಮೇಲೆ ಕುಳಿತು ಕುಳಿತುಕೊಳ್ಳಬೇಕು. ನಂತರದಲ್ಲಿ ನೀವು ರಾಖಿಯನ್ನು ಕಟ್ಟಬೇಕಾಗುತ್ತದೆ. ರಾಖಿ ಕಟ್ಟುವ ಸಮಯದಲ್ಲಿ ನೀವು ನಿಮ್ಮ ಸಹೋದರನಿಗೆ ಒಂದು ಅರಿಶಿನ ಒಂದು ಕುಂಕುಮವನ್ನು ಹಚ್ಬಿಟ್ಟು ನಂತರದಲ್ಲಿ ನೀವು ಒಂದು ಅಕ್ಷತೆಯನ್ನು ಹಾಕಿ ಆಮೇಲೆ ನೀವು ಒಂದು ರಾಖಿ ಅಂತ ಏನು ನೀವು ತೆಗೆದುಕೊಂಡು ಬಂದಿರ್ತೀರೋ ಮೊದಲು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಆ ರಾಖಿಯನ್ನು ನಿಮ್ಮ ಸಹೋದರನಿಗೆ ಕಟ್ಬಿಟ್ಟು ಒಂದು ಸಿಹಿಯನ್ನು ತಿನ್ನಿಸುವುದು ಒಂದು ರಾಖಿ ಕಟ್ಟುವ ವಿಧಾನವಾಗಿರುತ್ತದೆ. ಇನ್ನು ರಾಖಿ ಕಟ್ಟುವ ಶುಭ ಮುಹೂರ್ತ ಯಾವಾಗಪ್ಪ ಅಂತಂದ್ರೆ ನೋಡಿ, ಈ ಬಾರಿ ಬಂದಿರುವಂಥ ನೂಲು ಹುಣ್ಣಿಮೆ ತುಂಬಾ ವಿಶೇಷವಾಗಿ ಬಂದಿರುವಂಥದ್ದು. ಈ ಸಮಯದಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ, ರವಿ ಯೋಗ, ಶೋಭನ ಯೋಗ ಮತ್ತು ಶ್ರವಣ ನಕ್ಷತ್ರದ ಮಹಾ ಸಂಯೋಗ ಸಂಯೋಗವು ರೂಪುಗೊಳ್ಳುತ್ತಿದೆ. ಅಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಒಂದು ರಕ್ಷಾಬಂಧನವನ್ನು ಆಚರಣೆ ಮಾಡುವುದು ತುಂಬಾನೇ ಶುಭ ಮುಹೂರ್ತವಾಗಿರುತ್ತದೆ. ಈ ಒಂದು ಮುಹೂರ್ತ ಯಾವಾಗಪ್ಪ ಅಂತ ಅನ್ನೋದಾದರೆ, ಬೆಳಗ್ಗೆ ಶುಭ ಮುಹೂರ್ತವಿಲ್ಲ, ಮಧ್ಯಾಹ್ನದಿಂದ ಪ್ರಾರಂಭವಾಗುತ್ತದೆ. ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾದರೆ ರಾತ್ರಿ ಒಂಬತ್ತು ಗಂಟೆ ಏಳು ನಿಮಿಷದವರೆಗೂ ನಮಗೆ ರಾಖಿ ಕಟ್ಟಲು ತುಂಬ ಶುಭ ಶುಭ ಮುಹೂರ್ತವಿರುತ್ತದೆ. ಅಂಥ ಪರಿಸ್ಥಿತಿಯಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಸಹೋದರನಿಗೆ ನೀವು ಒಂದು ರಾಖಿ ಕಟ್ಟುವುದು ತುಂಬಾನೇ ಒಳ್ಳೆಯದು. ಹಾಗೆ ಹುಣ್ಣಿಮೆ ಪೂಜೆ ಮಾಡುವಂಥವರು ಆದಷ್ಟು ಬೆಳಗ್ಗೆ ಏಳುವರೆ ಒಳಗೆ ಮಾಡಿಕೊಳ್ಳುವುದು ಒಳ್ಳೆಯದು. ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ನಮಗೆ ರಾಹು ಕಾಲವಿರುತ್ತದೆ. ಆ ಒಂದು ಸಮಯವನ್ನು ತಪ್ಪಿಸಿ, ಅಂದರೆ ಒಂಬತ್ತು ಗಂಟೆ ನಂತರ ನೀವು ಪೂಜೆ ಮಾಡ್ಬೋದು, ಇಲ್ಲ ಅಂತಂದರೆ ಏಳುವರೆ ಒಳಗೆ ಪೂಜೆ ಮಾಡ್ಕೋಬೋದು. ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಅವತ್ತಿನ ದಿವಸ ತುಂಬ ಜನ ಸೋಲ ಸೋಮವಾರ ಅಂದರೆ ಹದಿನಾರು ಸೋಮವಾರ ವ್ರತ ಅಥವಾ ಶಿವನ ಒಂದು ವ್ರತ ಅಂತಲೂ ಕೂಡ ಮಾಡ್ತಾ ಇರ್ತಾರೆ. ಶ್ರಾವಣ ಮಾಸದಲ್ಲಿ ಶಿವನ ಪೂಜೆಯನ್ನು ಸಹ ಮಾಡ್ತಾ ಇರ್ತಾರೆ. ತುಂಬಾನೇ ವಿಶೇಷವಾದದ್ದು ಸೋಮವಾರ ಬಂದಿರುವಂಥದ್ದು. ನೋಡಿ, ನಾವು ನೂಲು ಹುಣ್ಣಿಮೆನೂ ಆಚರಣೆ ಮಾಡ್ತೇವೆ, ರಕ್ಷಾಬಂಧನ ಆಚರಣೆ ಮಾಡ್ತೇವೆ, ಹಾಗೆಯೇ ಶಿವನ ಪೂಜೆಯನ್ನು ಸಹ ನಾವು ಮಾಡ್ತೇವೆ. ಇದನ್ನು ನೀವು ಬೆಳಗ್ಗೆ ಸಮಯದಲ್ಲಿ ಮಾಡಿಕೊಂಡು ರಾಖಿ ಕಟ್ಟೋದನ್ನು ಮಾತ್ರ ನೀವು ಮಧ್ಯಾಹ್ನ ಒಂದೂವರೆಯಿಂದ ನೀವು ಪ್ರಾರಂಭ ಮಾಡಿಕೊಂಡು ರಾತ್ರಿ ಒಂಬತ್ತು ಗಂಟೆ ಏಳು ನಿಮಿಷದ ಒಳಗೆ ನೀವು ರಾಖಿ ಕಟ್ಟಿಕೊಳ್ಳುವುದು ತುಂಬಾನೇ ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರಕ್ಷಾಬಂಧನದ ಒಂದು ಶುಭ ಮುಹೂರ್ತವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಜೊತೆಯಲ್ಲಿ ನೂಲು ಹುಣ್ಣಿಮೆಯ ಒಂದು ಪೂಜಾ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ನೀವು ರಕ್ಷಾಬಂಧನ ಆಚರಣೆ ಮಾಡಲಿ ಬಿಡಲಿ, ದೇವರ ಮುಂದೆ ಅಂದರೆ ಒಂದು ಗಣೇಶ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿ ಆಗಿರ್ ಆಗಿರಬಹುದು, ಆ ಒಂದು ದೇವರ ಮುಂದೆ ಒಂದು ರಾಖಿಯನ್ನು ಇಟ್ಟು ನಮಸ್ಕಾರ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ತವ್ರ ಮನೆ ಯಾವಾಗಲೂ ಕೂಡ ತಂಪಾಗಿರಲಿ, ಎಲ್ಲ ಖುಷಿಯಾಗಿರಲಿ, ಚೆನ್ನಾಗಿರಲಿ, ನಾವು ಕೂಡ ಚೆನ್ನಾಗಿರ್ಬೇಕು ಅಂತ ದೇವರ ಹತ್ರ ಕೇಳಿಕೊಂಡು ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.